ಸರ್ ಹರಿ ಓಂ ಆಚಾರ್ಯ.
ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯಃ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಮಾ ಜಾನೀತ ವಯಂ ಬಾಲಾ ದೇಹಿ ದೇಹೇಶು ಶಾಶ್ವತಃ ಜರಾಯೌವನ ಜನ್ಮಾದ್ಯ ಧರ್ಮಾ ದೇಹಸ್ಯ ನಾತ್ಮನಃ. ದೇಹಸ್ಯ ಧರ್ಮಾಃ ನ ಆತ್ಮನಃ. ಯಾವುದೆಲ್ಲ? ಜರಾ, ಯೌವನ, ಜನ್ಮ, ಇದೆಲ್ಲ ದೇಹಕ್ಕೆ ಹೊರತು ಮನುಷ್ಯನ ಜೀವಕ್ಕಲ್ಲ. ಆದ್ರಿಂದಾಗಿ ಓ ಹುಡುಗರೇ, ನೀವೀಗ ಒದ್ದಾಡ್ತಾ ಇರೋದು ಈ ದೇಹಕ್ಕಾಗಿ. ಈ ದೇಹವನ್ನು ಹುರಿಗೊಳಿಸುವುದು, ಈ ದೇಹಕ್ಕೆ ಕಟ್ಟುಮಸ್ತಾದ ಆಕೃತಿ ಬರಬೇಕು ಅಂತ ಪ್ರಯತ್ನ ಪಡುವುದು, ಶರೀರ ರಕ್ಷಣೆ ಮಾಡಬೇಕು ಅನ್ನೋದು ಸತ್ಯ. ಆದರೆ ಶರೀರ ರಕ್ಷಣೆಯೇ ಪ್ರಧಾನವಾದ ಕೆಲಸ ಅಂತ ಆಗಿಬಿಟ್ರೆ, ಅದಕ್ಕಾಗಿಯೇ ಪ್ರತಿಯೊಂದು ಕೆಲಸ ಕ್ಷಣದಲ್ಲೂ ಕೂಡ ನಾವು ಅದನ್ನೇ ಯೋಚಿಸ್ತಾ ಇದ್ದೇವೆ ಅಂತ ಆದ್ರೆ, ನಾವು ಈ ದೇಹವನ್ನ ಕೊಟ್ಟವನ ಬಗ್ಗೆ ಚಿಂತಿಸುವುದೆಂದು. ಒಬ್ಬ ಒಂದು ಕೆಲಸಕ್ಕೆ ಕಂಪನಿಗೆ ಸೇರ್ಕೊಳ್ತಾನಂತೆ. ಸೇರ್ಕೊಂಡಾಗ ಅವನಿಗೆ ಪ್ಯಾಕೇಜ್ ಅಲ್ಲಿ ಏನೇನೋ ಎಲ್ಲ ಕೊಟ್ಟಿರ್ತಾರೆ. ಅವನಿಗೊಂದು ಕಾರು ಕೊಟ್ಟಿರ್ತಾರೆ, ಒಂದು ಲ್ಯಾಪ್ಟಾಪ್, ಒಂದು ಕಾರು, ಆಮೇಲೆ ಇನ್ನೇನೋ ಒಂದು ಕೆಲವು ಅಮೂಲ್ಯವಾದ ಅವನ ಕಾರ್ಯಕ್ಕೆ ಬೇಕಾದ ಆ ಅಪೂರ್ವವಾದ ಫೋನು ಎಲ್ಲ ಕೊಟ್ಟಿರ್ತಾರೆ. ಅವನಿಗೆ ಈ ಕೆಲಸ ಮಾಡಬೇಕು ಅಂತ ಹೇಳಿರ್ತಾರೆ. ಕಾರನ್ನು ಚೆನ್ನಾಗಿ ನೋಡ್ಕೋಬೇಕು, ಹಾಳಾದ್ರೆ ನಿಮ್ಗೆ ಕೊಟ್ಟ ಸಂಗತಿಗಳನ್ನೆಲ್ಲ ನೀವು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳಿದ್ರು. ಸರಿ, ಅವನು ಆಯ್ತು. ಮೂರನೇ ತಿಂಗಳಿಗೆ ಆಗುವಾಗ ಅವನಿಗೆ ಅಂದ್ರೆ.
ಉಳಿದ ಆಫೀಸಲ್ಲಿ ಎಲ್ರಿಗೂ ಇಂಕ್ರಿಮೆಂಟು ಮತ್ತೆ ಯಾಕೆ ನೀವು ರಿಲೀವಿಂಗ್ ರಿಲೀವಿಂಗ್ ಲೆಟರ್ ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅವರು ಆ ಎಂ ಡಿನೋ ಬಾಸೋ ಯಾರೋ ಒಬ್ಬ ಮ್ಯಾನೇಜರು ಯಾರೋ ಹೇಳ್ತಾರೆ, ನೋಡು ನಿನಗೆ ಕೆಲಸದ ಅನುಕೂಲಕ್ಕಾಗಿ ಆ ಕಾರು, ಲ್ಯಾಪ್ಟಾಪು, ಫೋನು ಎಲ್ಲ ಕೊಟ್ಟಿದ್ದು. ಅವನ ಇಡೀ ದಿವಸದ ವರ್ತನೆಯನ್ನು ಅವ್ರು ಗಮನಿಸ್ತಾ ಇದ್ರು. ಅವನು ಹೆಚ್ಚು ಸಮಯ ಆಫೀಸಿಗಿಂತ ಹೆಚ್ಚು ಆ ಕಾರನ್ನ ಕ್ಲೀನ್ ಮಾಡುದು, ಲ್ಯಾಪ್ಟಾಪ್ ಅನ್ನ ಯಾವಾಗ್ಲೂ ಒರೆಸಿಡುದು, ಫೋನನ್ನ ತುಂಬಾ ಜಾಗ್ರತೆಯಾಗಿ ಯಾರು ಅದನ್ನ ಮುಟ್ಟದಂತೆ ವರ್ತಿಸುವುದು ತಪ್ಪಲ್ಲ, ಇನ್ಯಾರಿಗೋ ಒಬ್ಬರಿಗೆ ಅಗತ್ಯಕ್ಕೆ ಬೇಕು ಅಂದಾಗ್ಲೂ ಅದನ್ನ ಕೊಡದೆ ಅದನ್ನ ನೋಡ್ಕೊಳ್ಳೋದ್ರಲ್ಲೇ ನಿನ್ನ ಆಫೀಸಿನ ಸಮಯಕ್ಕಿಂತ ಹೆಚ್ಚಿನ ಸಮಯವನ್ನು ನೀನ್ ಕಳೀತಾ ಇದ್ದಿ, ನಿನ್ನ ಕೆಲಸ ನಮಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳಿ ಅವನು ನಿಮ್ಮನ್ನ ಕೆಲಸದಿಂದ ತೆಗೆದಿದ್ದೇವೆ ಎಂದ್ರು. ನೀವು ಹೇಳಿದ್ದಲ್ವ ಇದನ್ನ ನೋಡ್ಕೊಳ್ಬೇಕು ಅಂತ. ಹೌದು, ನಾವು ನೋಡ್ಕೊಳ್ಳಿ ಅಂತ ಹೇಳಿದ್ದು ಅದು ಹಾಳಾಗದಾಗೆ ನಿಮ್ಗೆ ಕೆಲಸಕ್ಕೆ ಬರ್ಬೇಕು ಅಂತ ನೋಡ್ಕೊಳ್ಳೋದು, ನೋಡ್ಕೊಳ್ಳೋದೇ ಒಂದ್ ಕೆಲಸ ಅಂತ ನಿಮ್ಗೆ ಹೇಳಿದ್ದಲ್ಲ. ನಿಮ್ಗೆ ಆ ಆ ಕಾರನ್ನು ನೋಡ್ಕೊಳ್ಳಿಕ್ಕೆ ಕೆಲಸ ಅಂತ ಕೊಟ್ಟದ್ದಲ್ಲ. ಕಾರು ನಿಮ್ಗೆ ಬಳಕೆಗೆ ಇರುತ್ತೆ, ಆ ಬಳಕೆ ಇದ್ದಾಗ ಅದು ಹಾಳಾಗದಾಗೆ ನೋಡ್ಕೊಳ್ಬೇಕು, ಉಳಿದಂತೆ ನಮ್ಮ ಕಂಪನಿಯ ಕೆಲಸ ಮಾಡ್ಬೇಕು ಅಂತ ನಿಮ್ಮನ್ನ ಸೇರಿಸ್ಕೊಂಡಿದ್ದು. ನೀವು ಅದಕ್ಕಿಂತ ಹೆಚ್ಚು, ಆಫೀಸಿಗಿಂತ ಹೆಚ್ಚು ನೀವು ನಾವು ಕೊಟ್ಟ ಪದಾರ್ಥಗಳನ್ನ ಸಂರಕ್ಷಿಸುವುದರಲ್ಲಿ ನಿಮ್ಮ ಕಾಲ ಕಳೆದಿದ್ದೀರಿ, ಆದ್ರಿಂದಾಗಿ ನಮ್ಗೆ ನಿಮ್ಮ ವರ್ಕ್ ಇಷ್ಟ ಆಗ್ಲಿಲ್ಲ ಅಂತ. ನಮ್ಮ ಸ್ಥಿತಿಯು ಹಾಗೇನೆ. ದೇವರು ದೇಹ ಕೊಟ್ಟದ್ದು ಅವನ ಬಗ್ಗೆ ಇನ್ನೂ ಚೆನ್ನಾಗಿ ತಿಳಿ ಅಂತ, ಅವನ ಬಗ್ಗೆ ಇನ್ನಷ್ಟು ಹೆಚ್ಚು ಅಧ್ಯಯನ ಮಾಡು, ಅಥವಾ ಲೋಕದಲ್ಲಿ ನಾಲ್ಕು ಜನಕ್ಕೆ ಉಪಕಾರಕ್ಕೆ ಬಾ, ಉಪಯೋಗಕ್ಕಾಗುವಾಗಿ ಇರು. ಬರುತ್ತೆ ಮಾತು, ಬರುತ್ತೆ ಹೋಗುತ್ತೆ, ಬೈತಾರೆ, ಕೇಳ್ತಾರೆ, ಏನೋ ಎಲ್ಲ ಆಗ್ತಾ ಇರುತ್ತೆ. ಅದರ ಜೊತೆಗೆ ಈ ಶರೀರವನ್ನು ಉಳಿಸ್ಕೊಳ್ಳೇಬೇಕು ನಾವು. ಆದ್ರೆ ಶರೀರ ಉಳಿಸ್ಕೊಳ್ಳೋದೇ ಒಂದು ದೊಡ್ಡ ಕಾರ್ಯಕ್ರಮ. ದೇವ್ರ ಬಗ್ಗೆ ಚಿಂತೆ ಇಲ್ಲ, ಜಗತ್ತಿನ ಬಗ್ಗೆ ಚಿಂತೆ ಇಲ್ಲ, ನನ್ನ ಶರೀರದ ಬಗ್ಗೆ ಮಾತ್ರ ಚಿಂತಿಸ್ತೇನೆ ಅನ್ನುವ ಹಾಗೆ ವರ್ತಿಸ್ತಾ ಇದ್ರೆ ಆವಾಗ ಆ ಕಂಪನಿ ಅವನಿಗೆ ರಿಲೀವಿಂಗ್ ಲೆಟರ್ ಕೊಟ್ಟಾಗೆ ಅವನ ಕಾರ್ಯ ನೋಡ್ಕೊಳ್ಳೋದು ಅವನ ಜವಾಬ್ದಾರಿ ಅನ್ನುವ ಹಾಗೆ ವರ್ತಿಸಿದ್ದರ ಪರಿಣಾಮದಿಂದ ದೇಹವನ್ನು ನೋಡ್ಕೊಳ್ಳೋದೇ ನಮ್ಮ ಜವಾಬ್ದಾರಿ ಅನ್ನುವ ಹಾಗೆ ನಾವು ಶರೀರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ರೆ ಅದು ಸಾಧನೆಯ ದಾರಿಯಲ್ಲಿ ಜಾರಿ ಬೀಳುವಂತೆ ಮಾಡುತ್ತೆ. ಅದಕ್ಕೆ ದೇಹಿ ದೇಹೇಶು ಶಾಶ್ವತಃ, ದೇಹಿ ಶಾಶ್ವತ ಹೊರತು ದೇಹ ಶಾಶ್ವತ ಅಲ್ಲ. ಈ ಮುಪ್ಪು, ಗಾಯ, ಹೇವರಿಕೆ, ಹುಟ್ಟು, ಶರೀರ ತೊರೆಯುವುದು ಎಲ್ಲ, ಶರೀರ ತೊರೆಯುವುದು ಅಂತ ಹೇಳುದು ಹೊರತು ಜೀವ ಜೀವ ಹೊರಡುವುದಾಗುತ್ತೆ. ಜೀವ ತೊರೆಯುವುದು ಅಂತಂದ್ರೆ ಶರೀರದಿಂದ ತೊರೆಯುವುದು. ಹೋಗುದು ಯಾವುದು ಅಂದ್ರೆ ನಾವಿದ್ದೇ ಇದ್ದೇವೆ, ಶರೀರ ಮಾತ್ರ ಹೋಗುತ್ತೆ. ಹಾಗಾಗಿ ಶಾರೀರಿಕವಾದಂತಹ ಸೌಂದರ್ಯದ ಬಗ್ಗೆ, ಅದರ ರಕ್ಷಣೆಯ ಬಗ್ಗೆ ಬಹಳ ತಲೆ ಕೆಡಿಸಿಕೊಳ್ಳುವುದು. ಒಂದು ತಿನ್ಬೇಕಾದ್ರೂ ಕೂಡ ಅದು ಎಷ್ಟು ಗ್ರಾಮ್ ಇದೆ, ಏನು ಅದರ ಪ್ರೋಟೀನ್ ಇದೆ, ಏನು ಅದರ ಲಾಭಾಂಶ ಇದೆ, ರೋಗ ಪರಿಹಾರಕ್ಕೆ ಏನ್ ಮಾಡ್ಬೇಕು, ರೋಗ ಬರದಂತೆ ತಡಿಲಿಕ್ಕೆ ಯಾವ ಪದಾರ್ಥವನ್ನ ಸ್ವೀಕರಿಸಬೇಕೋ ಅನ್ನುವುದು ಅಗತ್ಯ. ಆದ್ರೆ ಪ್ರತಿ ಕ್ಷಣ ಕ್ಷಣಕ್ಕೂ ಆಹಾರದ ನಿಯಮ, ಅದಕ್ಕಾಗಿ ಓಡಾಟ, ಅದಕ್ಕಾಗಿ ಕೂಗಾಟ, ಉಳಿದ ಎಲ್ಲಾ ಜವಾಬ್ದಾರಿಗಳನ್ನ ಬಿಟ್ಟು ಆ ಜವಾಬ್ದಾರಿಯಲ್ಲಿ ಶರೀರದ ಶರೀರ ರಕ್ಷಣೆ ಮಾಡ್ಕೊಳ್ತೇವೆ ಅಂತ ಹೇಳುದು. ಆದ್ರೆ ಆ ಶರೀರದಿಂದ ಏನೂ ಬೇರೆ ಲೋಕೋಪಕಾರಕವಾದ ಲೋಕಾತೀತನ ನೆನಪಿಗೆ ಕಾರಣವಾದ ಕಾರ್ಯವನ್ನು ಮಾಡದೇ ಇದ್ರೆ ಅದು ಶರೀರದ ದುರುಪಯೋಗ ಆಗತ್ತೆ ಹೊರತು ಸದುಪಯೋಗ ಆಗಲ್ಲ ಅಂತ ಪ್ರಹ್ಲಾದ ಆ ಮಕ್ಕಳಿಗೆಲ್ಲ, ಅವರೆಲ್ಲ ಹುರಿಗೊಳಿಸ್ತಾ ಇರ್ತಾರೆ ರಾಕ್ಷಸರೆಲ್ಲ ಯುದ್ಧಕ್ಕೆ ನಿರಂತರವಾಗಿ ಶರೀರದ ಕಟ್ಟುಮಸ್ತುತನವನ್ನು ನೋಡಿಕೊಳ್ಳುವುದು, ಪದಾರ್ಥ ತಿನ್ನುವುದು, ಕಾಲ ಕಾಲಕ್ಕೆ ಬೇಕಿರುವಂತಹ ಎಲ್ಲಾ ಶಾರೀರಿಕ ಪೋಷಣೆಗಳನ್ನ ಮಾಡ್ಲಿಕ್ಕೆ ಬೇಕಿರುವ ಟ್ರೀಟ್ಮೆಂಟ್ಗಳನ್ನು ತಗೊಳ್ಳುವುದು ಎಲ್ಲ ಮಾಡ್ತಿರ್ತಾರೆ. ಅದಕ್ಕೆ ಆ ಪ್ರಹ್ಲಾದನ ಉತ್ತರ ಹೀಗಿತ್ತು: ಬಾಲೋಹಂ ತಾವದಿಚ್ಛಾಮಿ ಯತಿಷ್ಯೇ ಶ್ರೇಯಸೇ ಯುವಾ ಯುವಾಹಂ ವಾರ್ಧಕೆ ಪ್ರಾಪ್ತೆ ಕರಿಷ್ಯಾಮ್ಯಾತ್ಮನೋಹಿತಂ. ಈಗ ಹುಡುಗ ನಾಳೆ ಬೆಳೆದು ದೊಡ್ಡವನಾದ ಮೇಲೆ ದೊಡ್ಡ ದೊಡ್ಡ ಕೆಲಸ ಮಾಡ್ತೇನೆ ಹೀಗೆ ಅಂತ ಯೋಚಿಸಿ ಯೌವನವನ್ನ ಕಳೀತಾನೆ. ಯುವಾಹಂ ವಾರ್ಧಕೆ ಪ್ರಾಪ್ತೆ ಕರಿಷ್ಯಾಮಿ ಆತ್ಮನೋಹಿತಂ, ನನ್ನ ಜೀವದ ಹಿತಕ್ಕೆ ಬೇಕಿರುವುದನ್ನ ವೃದ್ಧನಾದ್ಮೇಲೆ ಸಂಪಾದಿಸ್ತೇನೆ. ಚಿಕ್ಕವನಿದ್ದಾಗ ಅಯ್ಯೋ ಇನ್ನು ಚಿಕ್ಕವನು ಬುದ್ಧಿ ಇಲ್ಲ ರೀ ಅಂತ ದೊಡ್ಡವರೇ ಬಿಡಿಸಿರ್ತಾರೆ. ಬುದ್ಧಿ ಬಂದ್ಮೇಲೆ ಅಯ್ಯೋ ಶರೀರಕ್ಕೆ ಏನು ಇನ್ನೂ ಆಗಿಲ್ಲ ರೀ, ಆಮೇಲೆ ಶರೀರಕ್ಕೆ ಬೇಕಿರುವ ಶರೀರದಿಂದ ಸುಖ ಪಡುವುದು ಮುಖ್ಯ ಆಗುತ್ತೆ ಹೊರತು ಶರೀರ ದಂಡಿಸಿ ಸಾಧನೆ ಮಾಡಿ ಏನು ಮಾಡ್ಬೇಕಾದಿಲ್ಲ, ಅದೆಲ್ಲ ವೃದ್ಧಾಪ್ಯದಲ್ಲಿ ಅಂತ ಬಿಟ್ಟಿರ್ತಾರೆ. ಆದ್ರೆ ವೃದ್ಧೋಹಂ ಮಮ ಕಾರ್ಯಾಣಿ ಸಮಸ್ತಾನಿ ಚ ಗೋಚರೇ ಕಿಂ ಕರಿಷ್ಯಾಮಿ ಮಂದಾತ್ಮ ಸಮರ್ಥೇನ ಚ ಯತ್ಕೃತಂ ಸಮರ್ಥೇನ ನ ಯತ್ಕೃತಂ. ವೃದ್ಧೋಹಂ, ಈಗ ವಯಸ್ಸಾಯಿತು, ಮಮ ಕಾರ್ಯಾಣಿ ಸಮಸ್ತಾನಿ ನ ಗೋಚರೆ, ಏನ್ ಮಾಡ್ಬೇಕು ಅಂತ ತೋಚುತ್ತಾ ಇಲ್ಲ. ಇಂದ್ರಿಯಗಳು ಬಡವಾಗಿವೆ, ಕೆಲವು ಜಡವಾಗಿವೆ, ಕೆಲವು ಆಗಲೇ ಡೆಡ್ ಆಗಿವೆ. ಈ ಸ್ಥಿತಿಯಲ್ಲಿ ಕಿಂಕರಿಷ್ಯಾಮಿ ಮಂದಾತ್ಮ, ಮನಸ್ಸು ಒಂದು ಕಡೆ ಕೂಡ್ತಿಲ್ಲ, ಕಣ್ಣು ಒಂದ್ ಕಡೆ ಕಾಣ್ತಿಲ್ಲ ಅನ್ನುವ ಈ ಸ್ಥಿತಿಯ ಸ್ಥಿತಿಯಲ್ಲಿ ನಾನು ಹೇಗೆ ನನ್ನ ಸಾಧನೆಯನ್ನು ಮುಂದುವರಿಸುವುದು? ಸಮರ್ಥೇನ ಯತ್ಕೃತಂ ಅಸಮರ್ಥೇನ, ಸಮರ್ಥನಲ್ಲದ ನಾನು ಏನನ್ನು ಮಾಡ್ಲಿ ಅಂತ. ಏವಂ ದುರಾಶಯ ಕ್ಷಿಪ್ತ ಮಾನಸ ಪುರುಷ ಸದಾ ಶ್ರೇಯಸೋಭಿಮುಖಂ ಯಾತಿ ಕದ ನ ಕದಾಚಿತ ನ ಕದಾಚಿತ್ ಪಿಪಾಸಿತ. ಏವಂ ದುರಾಶಯ ಕ್ಷಿಪ್ತ ಮನಸಃ, ಹೀಗೆ ಚೆಲ್ಲಿದ ಮನಸ್ಸುಳ್ಳವನಾಗಿ ಸಾಧಕನೊಬ್ಬ ಅಥವಾ ಪುರುಷ ವ್ಯಕ್ತಿ ಅಂದ್ರೆ ಇದೆಲ್ಲ ಯೋಚನೆ ಬರುತ್ತೆ ಅವನಿಗೆ. ವೃದ್ಧಾಪ್ಯ ಬಂದ್ಮೇಲೆ ಹೇಗ್ ಮಾಡುದು ನಾನು, ಸಾಧ್ಯ ಇಲ್ಲ ಅಂತ ಯೋಚಿಸಿ ಶ್ರೇಯಸಃ ಶ್ರೇಯಸಃ ಅಭಿಮುಖಂ ಯಾತಿ, ಸಾಧ ಸಾಧನೆ ಮಾಡಿದವನು ಶ್ರೇಯಸ್ಸಿಗೆ ಮುಖ ಕೊಟ್ಟು ಯಾವತ್ತೂ ಸಾಗ್ಲಿಕ್ಕಾಗುದಿಲ್ಲ. ಮುಂದೆ ನೋಡೋಣ ಮುಂದೆ ನೋಡೋಣ ಅಂತ ಅಂದುಕೊಂಡವನಿಗೆ ಎಂದೂ ಕೂಡ ಮುಂದೆ ಅನ್ನೋದು ಬಂದೇ ಇರುವುದಿಲ್ಲ, ಬರುವುದೂ ಇಲ್ಲ. ನಕದಾಚಿತ್ ಪಿಪಾಸಿತಃ, ಯಾವತ್ತೂ ತೃಷೇ ಇಲ್ಲದವನಿಗೆ ನೀರು ಕುಡಿಯುವ ಬಯಕೆ ಯಾಕೆ ಬರುತ್ತೆ? ಅರಿವಿನ ಹಸಿವು ಇದ್ದಾಗ ಉಣ್ಣುವ ಬಯಕೆ ಉಂಟಾಗುತ್ತೆ. ಅರಿವಿನ ಹಸಿರೇ ಗೊತ್ತಿಲ್ಲ ಅಂದಾಗ, ಶರೀರದ ಮಹತ್ವವೇ ತಿಳಿದಿಲ್ಲ ಆದಾಗ ಎಲ್ಲ ದೋಷಗಳಿಗೆ ಒಂದಾದ ಮೇಲೆ ಒಂದು ಈಡಾಗ್ತಾ ಹೋಗ್ತಾನೆ. ಬಾಲ್ಯೇ ಕ್ರೀಡನಕಾಸಕ್ತ ಯೌವನೆ ವಿಷಯೋನ್ಮುಖಾಃ ಅಜ್ಞಾನಯಂಚ ಶಕ್ತ್ಯಾ ಚ ವಾರ್ಧಕಂ ಸಮುಪಸ್ಥಿತಂ. ಬಾಲ್ಯೇತ ಅನ್ನೋದು ಹ್ಮ್ ಬಾಲ್ಯೇತಾವತ್ ಕ್ರೀಡಾಸಕ್ತ ತರುಣೀತಾವತ್ ತರುಣೀಸಕ್ತ ಅಂತ ಒಂದು ಪದ್ಯ ಇದೆ ಭಜಗೋವಿಂದಂ ಹಾಡಿನ ಮಧ್ಯದಲ್ಲಿ. ಪದ್ಯ ಕೊಡುಗೆ ಇಲ್ಲಿಂದನೇ ಎತ್ತಿ ಹಾಕಿಕೊಂಡ ಪದ್ಯ. ನಮಗೆ ಇಲ್ಲಿ ಓದಿಲ್ಲ, ಅದರಿಂದಾಗಿ ಅದು ಅಲ್ಲಿದ್ದೇ ಅಪೂರ್ವ ಕಂ ಆ ರಚನೆ ಅಂತ ನಾವು ಭಾವಿಸಿ ಕೂಡುತ್ತೇವೆ. ಬಾಲ್ಯೇ ಕ್ರೀಡನಕಾಸಕ್ತ, ಬಾಲ್ಯದಲ್ಲಿ ಆಟದಲ್ಲಿ ಮನಸ್ಸು, ಯೌವನೆ ವಿಷಯೋನ್ಮುಖಾಹ, ವಿಷಯ ಅಂತಂದ್ರೆ ಹೆಣ್ಣು ಹೊಣ್ಣು ಮಣ್ಣು ಇತ್ಯಾದಿ, ಸಂಪಾದನೆ ಎಷ್ಟು, ಆಸ್ತಿ ಎಷ್ಟು ಮಾಡುದು, ಹೇಗೆ ಆ ಒಳ್ಳೆಯ ಸಂಗಾತಿಯನ್ನ ಪಡೆಯುವುದು ಅನ್ನುವ ಇಷ್ಟರಲ್ಲೇ ಹುಡುಗ ಹುಡುಗಿಯರ ಬದುಕು ಉಡುಗೆ ತೊಡುಗೆಗಳಲ್ಲೇ ಕಳೆದು ಹೋಗುತ್ತೆ. ಅಜ್ಞಾ ನಯಂತ ಶಕ್ತ್ಯಾಚ ವಾರ್ಧಕಂ ಸಮುಪಸ್ಥಿತಂ, ವೃದ್ಧ ಆಗುವಾಗ ಚಿಂತಾಸಕ್ತ, ಅಜ್ಞನಾಗಿ ಏನ್ ಮಾಡ್ಬೇಕು ಅಂತ ತಿಳಿಯದೆ ಅಶಕ್ತ್ಯ, ಅಸ್ ಅಸಾಮರ್ಥ್ಯದಿಂದಲೇನೆ ಕ್ಷಣಗಳನ್ನ ಯಾವಾಗಪ್ಪ ಮುಗಿಯತ್ತೆ ಅಂತ ಕಳೆಯುವುದ್ರಲ್ಲೇ, ಯಾವಾಗ ಬದುಕು ಮುಗಿಯತ್ತೆ ಬೇಗ ಕರ್ಕೊಂಡ್ಬಿಡಪ್ಪ ಅನ್ನುವ ಸ್ಥಿತಿಗೆ ಮನಸ್ಸು ಹೋಗಿರುತ್ತೆ, ಸಾಕಾಗಿರುತ್ತೆ. ಯಾರು ಮಾತಿಗೆ ಬೆಲೆ ಕೊಡುವುದಿಲ್ಲ, ಬೆಳವಣಿಗೆಗೆ ಅವಕಾಶ ಇಲ್ಲ, ಸಾಧನೆಗೆ ಬಾಗಿಲು ತೆಗೆದಿಲ್ಲ, ಎಲ್ಲ ಮುಚ್ಚಿಬಿಟ್ಟಿದೆ, ಇಂದ್ರಿಯಗಳಲ್ಲಿ ಬಲ ಇಲ್ಲ, ನೆನೆಯುವುದರಲ್ಲಿ ಸುಖ ಇಲ್ಲ, ಏನೂ ಇಲ್ಲ. ಒಟ್ಟು ಒಂದು ತರದ ಮರದ ಕೊರಡಿನ ಹಾಗೆ ಬಿದ್ದಲ್ಲೇ ಬಿದ್ದಿದ್ದು, ಅಂದಲ್ಲೇ ಅನ್ನಿಸಿಕೊಂಡು, ಹೇಳಿದ್ದೆಲ್ಲ ಯಾರಿಗೂ ಕೇಳಿಸದೆ ಅಸಹಾಯಕ ಅರಣ್ಯ ರೋದನದ ಸ್ಥಿತಿಯನ್ನ ವೃದ್ಧಾಪ್ಯ ನಮಗೆ ಕೊಟ್ಟು ಬಿಡುತ್ತೆ. ಈಗ ನಾವೇನೆಲ್ಲ ಹಮ್ಮು ಬಿಮ್ಮುಗಳನ್ನ ತೋರಿಸಿರ್ತೇವೆ, ಅದೆಲ್ಲ ವೃದ್ಧಾಪ್ಯದಲ್ಲಿ ಮರಳಿ ನೆನಪಾಗುತ್ತೆ. ನಾವು ಹಿರಿಯರಿಗೆ ಆಡಿದ ಮಾತುಗಳು, ನಾವು ಹಿರಿಯರನ್ನ ಕಂಡ ರೀತಿಗಳು ಎಲ್ಲವೂ ಮರಳಿ ನಾವು ಪಡಿಲಿಕ್ಕಿದೆ. ವೃದ್ಧಾಪ್ಯ ಅನ್ನೋದು ನಮಗೆ ಯಾವಾಗ್ಲೂ ಪಾಠ ಕಲಿಸುವ ಒಂದು ವಿಶಿಷ್ಟವಾದ ಕ್ಲಾಸ್ ಅದು. ನಾವು ಅದಕ್ಕೆ ಪೂರ್ವದಲ್ಲಿ ಸಿದ್ಧರಾಗಿದ್ರೆ ಮಾತ್ರ ಅಲ್ಲಿ ಒಳ್ಳೆಯ ರೀತಿಯ ಜೀವನವನ್ನು ನಡೆಸ್ಲಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲರೂ ನಮ್ಮವರ ಹಾಗೆ ಇರ್ತಾರೆ, ಎಲ್ಲರೂ ತಮ್ಮ ಸ್ವಾರ್ಥ ಬಿಟ್ಟು ನಮಗೋಸ್ಕರ ಒಂದಿಷ್ಟು ಸಮಯ ಕೊಡ್ಲಿಕ್ಕೆ ಸಿದ್ಧ ಇರ್ತಾರೆ. ಯಾವಾಗ್ಲೂ ನಾವು ಇನ್ನೊಬ್ಬರಿಗೆ ಸಮಯ ಕೊಟ್ಟು ಅವರ ಆಶೋತ್ತರಗಳನ್ನ ಜವಾಬ್ದಾರಿಗಳ ನೆಲೆಯಲ್ಲಿ ನಿರ್ವಹಿಸಿದ್ರೆ ಆವಾಗ ನಮ್ಮ ವಿಷಯದಲ್ಲೂ ಇನ್ಯಾರಾದ್ರೂ ಆ ರೀತಿಯಾದ ಸಮರ್ಥನೆಯನ್ನ ಅಥವಾ ಆಶ್ರಯ ಆ ಭಾವವನ್ನ ತೋರ್ಲಿಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಪ್ರಹ್ಲಾದ ಹುಡುಗರಿಗೆ ಹಲವು ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾನೆ. ಮತ್ತೆ ನಾಳೆ ಅದರ ಮುಂದಿನ ಚಿಂತನೆಯನ್ನ ಮಾಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಿತಮಸ್ತು.